ತೋರುದಿಲ್ಲ ನಾವು ಇಲ್ಲಿ
ಭೂಕಂಪ.
ಇಲ್ಲ ನಮ್ ತೋರುದಿಲ್ಲ.
ಹೋಗ ಲೈವ್ ಮಾಡು.
ಲೈವ್ ಝೂಮ್ ಆತಿಲ್ಲ.
ಅದು ವಾರೆ.
ಆ
ಅದು ಜಾಗಿತ್ತು ಕಾಣ, ಅದು ಜಾಗಿತ್ತು.
ಅಲ್ಲಲ್ಲ, ಅವ್ರು ಹಿಂದಿದ್ದಾರೆ, ತೋರುದಿಲ್ಲ.
ಆತಿಲ್ಲ ಕಡೆ ಎಲ್ಲ ತೋರುದಿಲ್ಲ ಕಡೆ.
ಎಂತಕ್ಕೆ ತೋರುದಿಲ್ಲ?
ಅವ್ ಮಾತ್ರ ತೋರ್ತ.
ಅಲ್ಲ, ವ್ಯೂಸ್ ಇಲ್ಲಿ ಒಬ್ಬ ಒಂದು ಈಗ ಒಂದು ಇಬ್ರು ಬಂದಾಳಿ.
ಅಲ್ಲ, ಕಡೆಗೆ ಯೂಸ್ ಆತು.
ಬಳಿ ಬಳಿರಲವ ಕಪಿವೀರ ಮಂಗನಾದ
ಅದೆಂತಕ್ಕೆ ಈ ತರ ಅಬ್ದು?
ಅದ ಹಂಗೆ ಕ್ಯಾಮರಾ ಹಂಗೆ.
ನೀನು ಲಂಕಾ ನಗರವನ್ನ ಸೇರಿ ಲಂಕೆಯಲ್ಲಿರುವವರನ್ನೆಲ್ಲ ಬೆರಗುಗೊಳಿಸಿ ಲಂಕಾ ನಗರವನ್ನೇ ನಾಶಗೈಯುವುದಕ್ಕೆ ಮುಂದಾದಿಯಂತೆ.
ನಂಗೆ ಅನ್ಸುತ್ತೆ ಯಾರೋ ಒಬ್ರು ಬರ್ತಿಲ್ಲ ಅನ್ಸುತ್ತೆ.
ಅಂತ ಸೊಕ್ಕಡಗಿಸುವುದಕ್ಕೆ ಬಂದವ ರಾವಣ ಕುಮಾರ ಇಂದ್ರಜಿತ.
ನೀನು ಬಾರ ಬಾ.
ಎಂತ ಮಾಡ್ಬೇಕು ಕಂಡ್ರಿ?
ಯಾರು ನಾನ? ಜ್ವರ ಬಂತು.
ಹೌದಾ? ಕಡಿಕೆ
ಈಗ ಸುಮಾರು ಕಮ್ಮಿ ಆಯ್ತು. ಆ ಡಾಕ್ಟರ್ ಎಲ್ಲ ಹೋಯ್ತು.
ಯಾವ ಗ್ಯಾಪಾಗ ಹೋಗಿ ಬಂದ್ರಂತ?
ಹಾ,
ಯಾವ ಗ್ಯಾಪಾಗ ಹೋಗಿ ಬಂದ್ರ?
ಲೈವ್ ಇಲ್ಲ, ಲೈವೇ ಇಲ್ಲ ಕಡೆ. ಲೈವ್
ಇದು ಲೈವ್ ಮಾಡೋಕಿಲ್ಲ ಅನ್ಸುತ್ತೆ.
ಎಂತಕ್ಕೆ?
ಅಂದ್ರೆ ಜನ ಬರ್ತಿಲ್ಲ ಕಾಂತ.
ಮಾಡ್ಲಕ್ ಮಾಡ. ಸ್ವಲ್ಪ ಈಚೆ ಹೋಗ ಇಲ್ಲಿ.
ಬೇರೆ ತೋರುದಿಲ್ಲ.
ಇಲ್ಲ ಇಲ್ಲ, ತೋರು.
ನಿಮ್ಮ ಸಾಂಬಾರ್ ತೋರುದಿಲ್ಲ.
ಮಂತ್ರಿ ಪ್ರಹಸ್ತ, ನೋಡಿದೆಯಾ ನನ್ನ ಮಗನ ಪ್ರತಾಪವನ್ನು?
ಅಲ್ಲಿ ಈಚೆ ಬದಿ ಇನ್ನೊಬ್ಬಿದ್ದ.
ಬ್ರಹ್ಮಾಸ್ತ್ರದಿಂದ ಬಿಗಿದು ಕುಂಭಕರ್ಣನ ವಜ್ರ ರಥಕ್ಕೆ ಕಟ್ಟಿ ಎಳೆದುಕೊಂಡು ಬಂದಿದ್ದಾನೆ.
ಆಟ್ರ ಮಾಡ.
ಹೌದಲ್ಲ?
ವಿಚಾರ ಮಾಡುವ ಕೋಡಗನನ್ನ. ರಾಜಾಜ್ಞೆ.
ಅವದೇಶದಿಂದ ಬಂದೆ ವೀರ ಕಪಿವರ.
ಓ ಕೋಡಗ,
ಯಾವ ದೇಶ?
ಅವದೇಶದಿಂದ ಬಂದೆ ವೀರ ಕಪಿವರ,
ಮೈಯೆಲ್ಲ ಬಿಸಿ ಕೊದಿಯಲ್ಲ, ಮೈಯೆಲ್ಲ ಬಿಸಿ ಕೊದಿಯಲ್ಲ.
ನೀನು
ವೀರ ಕಪಿವರ.
ವೀರ ನೀನು.
ಆವಲ್ಲಿಗೆ ಪಯಣವಯ್ಯ ಜಾಣ ಕಪಿವರ.
ಎಲ್ಲಿಗೆ? ಓ ಕಪಿವರ,
ಅಂಗಿ ತಕೊಂಡಿಲ್ಲ.
ತಗೊಂಡಿದ್ದೆ
ಹಾ, ಆಯ್ಕ.
ಆವಲ್ಲಿಗೆ ಪಯಣವಯ್ಯ ಜಾಣ ಕಪಿವರ.
ಮನೆಗೆ, ನಾಳೆ ಯಾಕೆ
ಓ ಕಪಿರಾಯ,
ಏಳು.
ಇಲ್ಲಿಯವರೆಗೆ ಈ ನಗರವನ್ನು ಸೇರುವುದಕ್ಕೆ ಏನು ಕಾರಣ? ಎಲ್ಲಿಯವರೆಗಾಗಿ ಹೊರಟವನು ನೀನು? ಇಲ್ಲಿಗೆ ಬರುವರೆ ಕಾರಣ ಏನು? ಅಷ್ಟೇ ಮಾತ್ರವಲ್ಲ, ಬಂದು ಸೇರಿರುವುದಲ್ಲದೆ ನಮ್ಮ ಈ ವನವನ್ನೆಲ್ಲ ಹಾಳುಗೆಡವಿ ನಮ್ಮವರನ್ನೆಲ್ಲ ಕೊಂದು ಕಳೆಯುತ್ತಾ ಇದ್ದೀಯ.
ಬ್ಯಾಕ್ ಹ್ಯಾಂಡ್ ಮಾಡೋದಿದ್ರು ಬ್ಯಾಕ್ ಹ್ಯಾಂಡ್
ಹಾಗಾದ್ರೆ ನಿನ್ನನ್ನ ನೋಡುವಾಗ ನೀನೊಬ್ಬ ಸಾಮಾನ್ಯ ಕಪಿ ಎನ್ನುವುದಾಗಿ ಭಾವಿಸ್ತಾ ಇಲ್ಲ.
ಹಿಂಗ ಆತಿಲ್ಲ ಮಾರ್ರೆ.
ಹಾಗಾಗಿ ನಿನ್ನನ್ನ ಒಳ್ಳೆಯ ರೀತಿಯಲ್ಲಿ ವಿಚಾರಿಸುತ್ತಾ ಇದ್ದೀಯ.
ಸರಿ.
ನೀನು ಯಾರು, ಎಲ್ಲಿಂದ ಬಂದವ, ಯಾಕೆ ಬಂದಿದ್ದೀಯ, ಬಂದ ದಾರಿಗೆ ಸುಂಕ ಇಲ್ಲದೆ ಹೋಗು ಹಿಂದಕ್ಕೆ.
ಏನಪ್ಪ ಏನಪ್ಪ
ಲೈಕ್
ಆ
ರಾವಣೇಂದ್ರ ನಿನ್ನ ಜಾನಕಿಯ ಕಾಣದಂತೆ ಕದ್ದು ತರಬಹುದೇಮ್ಯ.
ಇಪ್ಪತ್ತರ ಮೇಲೆ ನಾಚಿಕೆ, ಇಪ್ಪತ್ತರ ಮೇಲೆ ಆಚೆಗೆ
ಏನಪ್ಪ
ಕಡಿಮೆ ಆಯ್ತು.
ಏನಪ್ಪ?
ಏನಪ್ಪ ಏನಪ್ಪ ರಾವಣೇಂದ್ರ ನಿನ್ನ ಜಾನಕಿಯ ಕಾಣದಂತೆ ಕದ್ದು ತರಬಹುದೇಮ್ಯ, ಕಾಣದಂತೆ ಕದ್ದು ತರಬಹುದೇಮ್ಯ.
ಇದೆಲ್ಲ ವಿಡಿಯೋ ಮಾಡ್ಲಕ್ಕಲ್ದ. ನಾಡ್ದು ಯಕ್ಷಗಾನ ಒಂದು ಮಾಡುವ.
ಇವತ್ತಲ್ಲ
ಹೌದು, ಫುಲ್ ಗುಂಪು ಬಂದು
ತಾನಾಗಿ ರಾಮಚಂದ್ರ ತಾನೇ ತೆನೆಯ ಕುಡಿ,
ಅದು ಎಂತದ?
ತಾನಾಗಿ ರಾಮಚಂದ್ರ ತಾನೇ ತೆನೆಯ ಕುಡಿ, ನೀನಿದ್ದ ಬಳಿಗೆ ಬಂದ ಕಾಣ್ಯ, ನೀನಿದ್ದ ಬಳಿಗೆ ಬಂದ ಕಾಣ್ಯ, ನೀನಿದ್ದ ಬಳಿಗೆ ಬಂದ ಕಾಣ್ಯ.
ಅದೇ ರಾಮ ಎಲ್ಲ ಇತ್ತು ಮಾರ. ಇಬ್ರಾರ
ತಾನಾಗಿ ರಾಮಚಂದ್ರ ತಾನೇ ತೆನೆಯ ಕುಡಿ, ನೀನಿದ್ದ ಬಳಿಗೆ ಬಂದ ಕಾಣ್ಯ.
ಇಬ್ಬರಾದ ಒಬ್ಬರು ಲೈಕ್ ಇತ್ತು.
ಏನಪ್ಪ ಏನಪ್ಪ
ಸಬ್ಸ್ಕ್ರೈಬರ್ ಎಷ್ಟು ಜನ ಇದ್ರೆ?
ಹಾ,
ಏನಪ್ಪ
ಮಂತ್ರಿಗಳೇ,
ಎಂತ?
ಸಬ್ಸ್ಕ್ರೈಬರ್ ಎಷ್ಟು ಜನ ಇದ್ರೆ?
ಅಂಜನಾದೇವಿಯ ಗರ್ಭಸಂಭೂತನಾದ ನನ್ನನ್ನ ಆಂಜನೇಯ ಅಂತ
ನಾನೂರ ಮೂವತ್ನಾಲ್ಕು.
ಆ
ಕರೆಯುತ್ತಾರೆ. ಪ್ರಪಂಚವೇ ಕೊಂಡಾಡುತ್ತಿದೆ ಹನುಮ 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 ಎಂದು.
ಹ್ಮ್ ಹನುಮ ಅಂದ್ರೆ ನೀನಯೋ?
ಬರುವರೇ ಕಾರಣ ಜಗದೇಕ ವೀರನಾದಂಥ ರಾಮಚಂದ್ರನ ಮಡದಿಯನ್ನ ರಾವಣ ಎನ್ನುವಂಥ ದುಷ್ಟ ರಕ್ಕಸ ಕದ್ದುಕೊಂಡು ಬಂದನಂತೆ.
ಏನು ಕಾರಣ? ಆ ಆ
ಆ ಕಳ್ಳನನ್ನ ನೋಡಿ ಬಾ ಎನ್ನುವ ಹಾಗೆ ನನ್ನ ರಸ ರಾಘವ ನನ್ನನ್ನ ಕಳುಹಿದ ಕಾರಣ ವಿಶಾಲವಾದ ಸಾಗರವನ್ನು ಲಂಘಿಸಿ ಇಲ್ಲಿಗೆ ಬಂದೆನಯ್ಯ.
ಹಾ ಹೌದೋ?
ನೇರವಾಗಿ ನೀನು ಆ ಸ್ಥಾನಕ್ಕೆ ಬರಬೇಕಾಗಿತ್ತು.
ಹಾ,
ಅದನ್ನು ಬಿಟ್ಟು ವನವನ್ನೆಲ್ಲ ಹಾಳು ಮಾಡಿ ನಮ್ಮವರನ್ನ ಅದೆಷ್ಟೋ ಮಂದಿಯನ್ನ ಕೊಂದೆಯಲ್ಲ, ಯಾಕೆ ಈ ಕಾರ್ಯ ಮಾಡಿದೆ?
ಯಾಕೆ ಬಂದೆ?
ನಾನ ನಾನಲ್ಲಪ್ಪ,
ಮತ್ಯಾರು?
ಬೇಡವೆಂದರೆ ಮಾತ ಕೇಳದೆ ಎನಗಿಂತ ಕೇಡು ಮಾಡಿದುದೆನ್ನ ಬಾಲವೈದೆ.
ಬೇಡ
ಬೇಡ, ಇದು ಬೇಡ. ಬೇಡವೆಂದರೆ ಮಾತ ಕೇಳದೆ ಎನಗಿಂತ ಕೇಡು ಮಾಡಿದುದೆನ್ನ ಬಾಲವೈದೆ, ಬಾಲವೈದೆ, ಕೆಟ್ಟ ಬಾಲವೈದೆ.
ಈ ಬಾಲ,
ಬಾಲ ಅಲ್ಲ ಮಾರ್ರೆ.
ರೂಢಿ ಬಾಲಕಂಜನವನ್ನು ನಿರ್ಮೂಲನ ಮಾಡಿದಂತ ದುಷ್ಟ ಪಾಪಿ,
ಈ ಪಾಪಿ,
ಈ ಯಕ್ಷಗಾನ ಇತ್ತಲ್ಲ.
ಅದು ಮಾಡ್ತಾ
ಬೇಡ
ಬೇಡವೆಂದರೆ ಮಾತ ಕೇಳದೆ ಎನಗಿಂತ ಕೇಡು ಮಾಡಿದ್ದು ನನ್ನ ಭಾರವೈತೆ.
ಒಂದು ಕೆಲಸ ಮಾಡ್ತೇನೆ, ನನ್ನ ಮೊಬೈಲ್ ಇಟ್ಕ ಲೈವ್ ಮಾಡು.
ಬೇಡ, ಈ ಕೆಲಸ ಬೇಡ, ಇದು ಒಳ್ಳೇದಲ್ಲ ಅಂತ ಎಷ್ಟು ಬಾರಿ ಹೇಳಿದ್ದೇನೆ.
ನೀ ಎಲ್ಲಿಗೆ ಹೋದೆ?
ಮನೆಗೆ ಹೋದೆ ಇಟ್ಕ ಬಂದೆ,
ಯಾರಿಗೆ?
ನನ್ನ ಮಾತನ್ನೇ ಕೇಳುವುದಿಲ್ಲ.
ನೀ ಮಾಡ್ತೇವೆ.
ಅಲ್ಲ, ನೀ ಬಂದ ಮೇಲೆ ನಂಗೆ ಫೋನ್ ಮಾಡು.
ನಿನ್ನ ಮಾತನ್ನ ಯಾರು ಕೇಳಲಿಲ್ಲ
ಗೊತ್ತಾಗ್ಲಿಲ್ಲ ನಿಮಗೆ?
ಇಲ್ದಿರ ನೀ ಇಟ್ಕ.
ಇಲ್ವಲ್ಲ?
ಹಿಂದೆ ನೋಡಿ ಮಂತ್ರಿಗಳೇ, ಕುಣಿಯುತ್ತಾ ಇದೆಯಲ್ಲ, ಇದೇ ನೀಚ ಬಾಲ, ಇದೇ ಕೆಟ್ಟ ಬಾಲ, ಇದೇ ಪಾಪಿ
ಫೋನ್ ಮಾಡು. ನಂಗೆ ಯಾರು ಕಾಲ್ ಮಾಡು.
ನಾ ಬರ್ದಿರೋ ಜ್ವರ ಅಲ್ಲ.
ಬಾಲ. ಕೇಳಿದೆ
ಅದಕ್ಕೆ ಮತ್ತೆ ಫೋನ್
ಅದೇ ನೀ ಫೋನ್ ಇಟ್ಕ ಮಾಡು. ಸರಿ, ಗಾಡಿ ಅಪ್ಪ ಏನಾದ್ರು ಕೊಟ್ಟು ಕಳ್ಸು.
ಕಮ್ ಬಾಲ
ಈತು
ಇಲ್ದಿರ ನನ್ನ ಚಾನಲ್ ಆಯ್ತಾ, ವಿಡಿಯೋ ಮಾಡಿ ಕಳ್ಸು, ನಾ ಬಿಡು.
ಎಂತಹ ಉದ್ದಟತನದ ಮಾತು! ಈ ರಾವಣನ ಯಥಾಸ್ಥಾನದಲ್ಲಿ, ರಾಜಸ್ಥಾನದಲ್ಲಿ ಯಾಕಶ್ಚಿತ್ ಖಾತಿ ಎಂದು ಬಾಲದ ಬಗ್ಗಾಗಿ ಮಾತನಾಡ್ತಾ ಇದೆ ಅಂತ ಆದ್ರೆ ಬಾಲಕ್ಕೆ ತಕ್ಕ ಪ್ರಾಯಶ್ಚಿತ್ತ ಆಗಲೇಬೇಕು, ಶಾಸ್ತಿ ಆಗಲೇಬೇಕು. ಯಾರಲ್ಲಿರುವಂತರು ಮೋಡಿಯ ಮಾತಾಡುವಂತ ಮಂಗನ ಬಾಲಕ್ಕೆ ಸರಿಯಾಗಿ ಬಟ್ಟೆಯನ್ನು ಸುತ್ತಿ ತೈಲವನ್ನು ಸುರಿಯಿರಿ, ಆಮೇಲೆ ಬೆಂಕಿ ಇಡಿ. ಬಾಲವಂತೆ ಬಾಲ ಆ, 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 ಆ. ನೋಡಿಕೊಳ್ಳುತ್ತೇನೆ. ಬಾಲವಂತೆ ಬಾಲ.
ಕಲಾಭಿಮಾನಿಗಳಲ್ಲಿ ವಿಜ್ಞಾಪನೆ.
ವಿಡಿಯೋ ಮಾಡು.
ಕಥಾ ಪ್ರದರ್ಶನ ಮುಗಿಲಿಲ್ಲ, ತನ್ಮಧ್ಯೆ ಕೃತಜ್ಞತೆಯ ಒಂದು ಮಾತು. ಮಕ್ಕಿ ದೇವಸ್ಥಾನದ ಮಹಾಲಿ ಮುನ್ನೂರೈವತ್ತು ವರ್ಷದ ಒಂದು ಪರಂಪರೆಗೆ ಅವಕಾಶ ಕೊಟ್ಟು ಶ್ರೀ ಗಣೇಶ ಯಕ್ಷಗಾನ ಗೊಂಬೆಯಾಟ ತಂಡವನ್ನ ಒಪ್ಪಿನ ಕುದುರಿನಿಂದ ಮಕ್ಕಿ ದೇವಸ್ಥಾನದ ದಿವ್ಯ ಸನ್ನಿಧಿಯವರೆಗೆ ನಮ್ಮನ್ನು ಕರೆಸಿ ಸಕಲ ಆದರಾತಿಥ್ಯ ನೀಡಿ ಈ ಒಂದು ಕಲಾ ಪ್ರದರ್ಶನಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಮಕ್ಕಿ ಮಹಾಲಿಂಗೇಶ್ವರ ದೇವಸ್ಥಾನದ ಆಡಳಿತ ಮುಕ್ತೇಶ್ವರರಿಗೂ, ಮಂಡಳಿಯ ಸರ್ವ ಸದಸ್ಯರಿಗೂ, ಹಾಗೆ ಊರಿನ ಸಮಸ್ತ ನಾಗರಿಕರಿಗೂ ಕೂಡ ಶ್ರೀ ಗಣೇಶ ಯಕ್ಷಗಾನ ಗೊಂಬೆ ಆಟ ತಂಡದ ಪರವಾಗಿ ಅನಂತಾನಂತ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇವೆ.
ಮೈ ಬಿಸಿ ಬಿಸಿ ಮಾರ್ರೆ.
ಅಲ್ಲದೆ ನಾವು ಪ್ರದರ್ಶಿಸಿದ ಕಥಾಭಾಗದಲ್ಲಿ ಯಾವುದಾದರೂ ಲೋಪದೋಷ ಇದ್ರೂ ಕೂಡ ಶಾಂತ ಚಿತ್ತದಿಂದ ನಮ್ಮೊಂದಿಗೆ ಸಹಕಾರ ನೀಡಿದ ತಮಗೆಲ್ಲರಿಗೂ ನಮ್ಮ ಆರಾಧ್ಯ ದೇವನಾದ ಶ್ರೀ ಗಣೇಶನು ಸಕಲ ಇಷ್ಟಾರ್ಥವನ್ನ ನೀಡಲಿ ಅಂತ ಹಾರೈಸುತ್ತಾ, ವರೆಗೆ ನಮ್ಮೊಂದಿಗೆ ಸಹಕಾರ ನೀಡಿದ, ಅತ್ಯಂತ ತಾಳ್ಮೆಯಿಂದ ಸಹನೆಯಿಂದ ನಮ್ಮೊಂದಿಗೆ ಸಹಕಾರ ನೀಡಿದ ತಮಗೆಲ್ಲರಿಗೂ ಕೂಡ ತಲೆಬಾಗಿ ನಮಿಸ್ತಾ, ಶ್ರೀ ಮಹಾಲಿಂಗೇಶ್ವರನ ಪೂರ್ಣ ಅನುಗ್ರಹ ತಮಗೆ
ಬಾಡಿ ಎಲ್ಲ ಹೀಟ್ ಆಯ್ತು. ಲೈವ್ ಕಂಟೆಂಟ್ ಆಗುತ್ತೆ ಬ್ರೋ. ಒಬ್ಬ ಇದ್ದ ಕಾರಣ ಅವನು ಮರ್ಯಾದೆ.
ಅದು ಹಿಂಗ್ ಮಾಡ ಆತಿಲ್ಲ.
ಪ್ರಾಪ್ತಿಯಾಗಲಿ ಎನ್ನುವ ಆಂತರಿಕ ಹಾರೈಕೆಯೊಂದಿಗೆ ನಮ್ಮ ಪ್ರದರ್ಶನದ ಕೊನೆಯ ದೃಶ್ಯವನ್ನ ಪ್ರದರ್ಶಿಸುವರೆ ತಮ್ಮೆಲ್ಲರಲ್ಲೂ ಅಪ್ಪಣೆ ಕೇಳ್ತಾ ಇದ್ದೇವೆ.
ರೊಟೇಟ್ ಮಾಡಿ ಇಡ, ರೊಟೇಟ್ ಮಾಡಿ ಇಡು. ಓರಿಯೆಂಟೇಷನ್ ಅಲ್ಲ, ಅಂದ್ರೆ ತಡಿ ಕೊಡಿ ಕೊಡಿ.
ಎಲ್ಲರಿಗೂ ಒಳ್ಳೆಯದಾಗಲಿ.
ಅದಲ್ಲ ತಡಿ.
ಇಂತಹ ಒಂದು ಪರಂಪರೆಯನ್ನ, ಸಂಸ್ಕೃತಿಯನ್ನ, ಸಂಸ್ಕಾರವನ್ನ ಉಳಿಸುವಲ್ಲಿ ನಮ್ಮೊಂದಿಗೆ ಕೈಜೋಡಿಸಿದಂತ ಎಲ್ಲ ಭಕ್ತಾಭಿಮಾನಿಗಳಿಗೂ ನಾಗರಿಕರಿಗೂ ಸಂಬಂಧಪಟ್ಟ ಎಲ್ಲ ಗಣ್ಯರನ್ನ ತಲೆಬಾಗಿ ವಂದಿಸ್ತಾ ಪ್ರದರ್ಶನದ ಕೊನೆಯ ದೃಶ್ಯವನ್ನ ಪ್ರದರ್ಶಿಸುವವರು ತಮ್ಮೆಲ್ಲರಲ್ಲೂ ಅನುಮತಿ ಕೇಳ್ತಾ ಇದ್ದೇವೆ.
ಅದು ಮಾಡಿ ಕಂಡಾಯ್ತು, ಆತಿಲ್ಲ. ತರ್ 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 ತರ್.
ಸುತ್ತಿದರು ವಸ್ತ್ರವನು, ಸುತ್ತಿದರು ವಸ್ತ್ರವನು ಬಾಲಕೆ ಅನಲ ವಿಕಲಂತೆ
ಬಾಲಕ್ಕೆ ಸುಟ್ಟಿರಿ ಈ ವಸ್ತ್ರವನ್ನ,
ರಾಮ ರಾಮ.
ಬಾಲಕೆ.
ತೈಲವನ್ನ ಸುರಿಯಿರಿ.
ಆಯ್ತಲ್ಲ, ಈಗ ಕಾರ್ಯ ನನ್ನ ಮನಸ್ಸಿದ್ದಂತೆ ಆಗಿ ಹೋಗಿದೆ. ಬಾಲದ ತುದಿಯಲ್ಲಿ ಉರಿಯುತ್ತಿರುವಂತಹ ಅಗ್ನಿಯ ಜ್ವಾಲೆಯಿಂದ ಭಕ್ತನಾದಂತಹ ವಿಭೀಷಣನ ಮನೆಯನ್ನು ನುಡಿದು ರಾವಣನ ಸಕಲ ಭವನವನ್ನು, ರಾವಣನ ಕೊನೆ ಮೀಸೆಯನ್ನು ಭಸ್ಮೀಭೂತಗೈದು ಬಾಲವನ್ನು ಶರದಿಯಲ್ಲಿ ಎದ್ದಿ ರಾಮ ಸಾನ್ನಿಧ್ಯ ಸೇರುತ್ತೇನೆ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್,
ಬಾಲ ತುದಿಯಲ್ಲಿ ಮೊಳದು ರಂಜಿಸಿ ಮೇಲೆ
ಜೈ ಶ್ರೀರಾಮ್,
ಅಗ್ನಿ ಜ್ವಾಲೆ
ಜೈ ಶ್ರೀರಾಮ್,
ಕಾಲ ಭೈರವ ಮುಖ್ಯಲ್ಲ,
ಜೈ ಶ್ರೀರಾಮ್,
ಕಾಲ ಭೈರವನಂತೆ
ಜೈ ಶ್ರೀರಾಮ್.
ರಾವಣನ ಅರಮನೆಯೆಲ್ಲವ ಭಸ್ಮವಗೈದು
ಫೆಬ್ರವರಿ. ಹಾ, ತ್ರಿಶೂಲ.
ಕಾಲ ಭೈರವ ಮುಖದ ಮೋಹಿನಿ ಜ್ವಾಲೆ.
ಹೋಮಿಸುತ್ತೇನೆ ಅರಮನೆಗಳನ್ನ, ನೆಗೆಯುತ್ತೇನೆ ಅರಮನೆಯಿಂದ ಅರಮನೆಗೆ,
ರಾವಣನ ಅರಮನೆಯ ಭಸ್ಮಗೈದು ಬಳಿಕ
ನಾಶ ಮಾಡುತ್ತೇನೆ ಈ ಲಂಕೆಯನ್ನು,
ಅಲ್ಲಿ ಎದುರಾಗ
ಹಾಳು ಮಾಡುತ್ತೇನೆ ಈ ಲಂಕಾ ನಗರವನ್ನು,
ಒಳ್ಳೆ ವ್ಯೂಸ್ ಬಂದಿತ್ತು. ವ್ಯೂಸ್
ರಘುವರನ ಧ್ಯಾನಿಸುತ್ತ ನಡೆದ.
ಹೋಮಿಸುತ್ತೇನೆ ಅರಮನೆಗಳನ್ನು. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಕರದೊಳು ಪರಜು ಪಾಶಾಂಕುಶಧರಣಿಗೆ ಅರುಜುತಿ ಭಕ್ತರ ಪೊರೆವಗೆ ಉರಗ ಭೂಷಣನ ಸುಕುಮಾರ ಗಜವದ.
ಚರಣ ಕಮಲಕ್ಕೆ ಆರತಿ ಎತ್ತೀರೆ, ಆರತಿ ಬೆಳಗಿರೆ, ಆರತಿ ಎತ್ತೀರೆ.
Thank you.
Mahishasura ಮರ್ದಿನಿಗೆ ದುರ್ಗಿವಾರ ಕೇಯೂರ ಧಾರಿಣಿ ಸ್ವಾನಂದನೆಗೆ ಮಂಗಲಂ ಜಯ ಮಂಗಲಂ ಶುಭ ಮಂಗಲಂ.
ಯಾವ ಬಂದ.
ಗಜಮುಖ ತಮಗೆ ಗಣಪಗೆ.
ಜನ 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 ತೋರ್ಸು. ಅಲ್ಲ, ಎಷ್ಟು ಜನ ಬಂದಿರಂತ, ಎಷ್ಟು ಜನ ಬಂದಿರಂತ ತೋರ್ಸು.
ಮಂಗಲಂ ಭಗವಾನ್ ವಿಷ್ಣು ಮಂಗಲಂ ಮಧುಸೂದನ ಮಂಗಲಂ ದೇವಕೀ ಪುತ್ರೋ ಮಂಗಲಂ ಗರುಡಧ್ವಜ. ಕೃಷ್ಣಾಯ ವಾಸುದೇವಾಯ ದೇವಕೀನಂದನಾಯ ಚ ನಂದಗೋಪಕುಮಾರಾಯ ಶ್ರೀ ಗೋವಿಂದಾಯ ನಮೋ ನಮಃ.
ಯಾರ ಕರೆದ್ರು?
ಶ್ರೀಮದ್ ರಮಾರಮಣ ಗೋವಿಂದ.
ಕಾರ್ಯಕ್ರಮ ಮುಗಿದಿದೆ. ಎಲ್ಲರಿಗೂ ಕೂಡ ಭಾಗವಹಿಸಿದಂತಹ ಎಲ್ಲರಿಗೂ ಮಹಾಲಿಂಗೇಶ್ವರನ ಅನುಗ್ರಹ ಪ್ರಾಪ್ತಿಯಾಗಲಿ ಅಂತ ಹೇಳ್ತಾ ಇದ್ದೇವೆ.
ಆ ಏನು ಆ ಏನು
ಎಲ್ಲರಿಗೂ ಶುಭರಾತ್ರಿ.
ಹಲೋ, ಅಭಿನಂದನೆಗಳು.
ನೀರು ಆಯ್ತಾ? ನೀರು ಹಾಕಿ ಆಯ್ತಾ?
ಇಷ್ಟೊತ್ತು ಸುಮಾರು ಎರಡು ತಾಸಿನವರೆಗೆ ಎಲ್ಲ ಜನರನ್ನ ಮೂಕ ವಿಸ್ಮಿತರಾಗಿ ಸೆರೆ ಹಿಡಿದು ನಮ್ಗೆಲ್ರಿಗೊಂದು ಅದ್ಭುತವಾದಂತಹ ರಸದೌತಣವನ್ನ ಉಣಬಡಿಸಿದಂತಹ ಅದ್ಭುತವಾದಂತಹ ಒಂದು ಗೊಂಬೆಯಾಟ ಯಕ್ಷನ ಯಕ್ಷಗಾನ ಪ್ರದರ್ಶನವನ್ನ ಮಾಡಿದಂತಹ ಗಣೇಶ ಯಕ್ಷಗಾನ ಗೊಂಬೆಯಾಟ ಮಂಡಳಿ ಉಪ್ಪಿನಕುದ್ರು ಇವರಿಗೆ ನಮ್ಮ ದೇವಸ್ಥಾನದ ವತಿಯಿಂದ ತುಂಬು ಹೃದಯದ ಧನ್ಯವಾದಗಳು.
ಪ್ರಭಾಕರ್ ಸರ್
ಈ ಮಂಡಳಿಯ ಯಜಮಾನರು ನಮ್ಮ ಈ ಶಿವಶಕ್ತಿ ಕಲಾವೇದಿಕೆಗೆ ಬರಬೇಕು.
ಕಡೆಗೆ ಎಂತ ಪ್ರೀಮಿಯಂ ಅಲ್ದೇನು?
ಹಾಗೆ ಒಬ್ಬ ಅದ್ಭುತ ಕಲಾವಿದ ಚಂಡೆವಾದಕ ಕುಮಾರ್ ಅವರು ಕೂಡ ವೇದಿಕೆಗೆ ಬರಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ದಯವಿಟ್ಟು ವೇದಿಕೆಗೆ ಬನ್ನಿ ಸರ್. ಗೊಂಬೆಯಾಟದ ಯಜಮಾನರು ನಮ್ಮ ಶಿವಶಕ್ತಿ ಕಲಾವೇದಿಕೆಗೆ ಬರಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಹಾಗೆ ಅದ್ಭುತ ಚಂಡೆವಾದಕರಾಗಿರುವಂತಹ ಕುಮಾರ್ ಅವರು ಕೂಡ ವೇದಿಕೆಗೆ ಬರಬೇಕು ದಯವಿಟ್ಟು.
ಪಟ್ಟ ಚಾಟ್ ಜಿಪಿಟಿ ಓಪನ್ ಮಾಡು.
ಎಲ್ಲ ಊಟವನ್ನ ಮುಗಿಸಿ ತದನಂತರ ಎಲ್ಲರೂ ಈ ಒಂದು ವೇದಿಕೆಗೆ ಬರಬೇಕು. ಈ ಒಂದು ವೇದಿಕೆಯಲ್ಲಿ ನಮ್ಮ ಈ ಊರಿನ ಕಲಾ ಪ್ರತಿಭಾವಂತರಿಂದ ಯಕ್ಷಗಾನ ಭಸ್ಮಾಸುರ ಮೋಹಿನಿ ನಡೆಯಲಿಕ್ಕಿದೆ. ಕೇವಲ ಒಂದು ತಾಸಿನ ಯಕ್ಷಗಾನ. ದಯವಿಟ್ಟು ಅದನ್ನ ನೋಡಿ ಮಕ್ಕಳಿಗೆ ಪ್ರೋತ್ಸಾಹವನ್ನ ನೀಡಿ ತೆರಳಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ. ದಯವಿಟ್ಟು ಇವತ್ತಿನ ಗೊಂಬೆ ಆಟ ನಡೆಸಿದಂತಹ ಗಣೇಶ ಯಕ್ಷಗಾನ ಗೊಂಬೆ ಆಟ ಮಂಡಳಿ ಉಪ್ಪಿನಕುದ್ರು ಯಜಮಾನರು ದಯವಿಟ್ಟು ವೇದಿಕೆಗೆ ಬನ್ನಿ. ಹಾಗೆ ಚಂಡೆವಾದಕರಾದಂತಹ ಕುಮಾರ್ ಅವರು ಕೂಡ ದಯವಿಟ್ಟು ವೇದಿಕೆಗೆ ಬರಬೇಕಾಗಿ ಈ ಮೂಲಕ ಕೇಳಿಕೊಳ್ತಾ ಇದ್ದೇನೆ.
ಹಾಯ್.
ಟೇಕ್ ಫೋಟೋ ಇಬ್ರು ಕಾಣ್ತಿತ್ತು ಯಾರು.
ಇವರಿಗೆ ಸ್ಮರಣಿಕೆಯನ್ನು ನೀಡಿ ಶಾಲನ್ನು ಹೊದಿಸಿ ಗೌರವಿಸಬೇಕಾಗಿ ನಮ್ಮ ಪಂಚಾಯತ್ ಸದಸ್ಯರಾಗಿರುವಂತಹ ರಾಘವೇಂದ್ರ ಇವರಲ್ಲಿ ಕೇಳಿಕೊಳ್ತಾ ಇದ್ದೇನೆ.
ಅದು ಕ್ರಾಸ್ ಮಾಡ್ತಾರೆ ಎಂತ ಮಾಡ್ತಾರ.
ಹಾಗೆ ಚಂಡೆ ವಾದಕರು ಕುಮಾರ್ ಅವರಿಗೆ ರಂಜಿತ್, ಗ್ರಾಮ ಪಂಚಾಯತ್ನ ಉಪಾಧ್ಯಕ್ಷರಾದಂಥ ರಂಜಿತ್ ಅವರು ಶಾಲನ್ನ ಹೊದಿಸಿ ಸ್ಮರಣಿಕೆಯನ್ನ ನೀಡಿ ಗೌರವಿಸಬೇಕಾಗಿ ಮೂಲಕ ಕೇಳಿಕೊಳ್ತಾ ಇದ್ದೇನೆ. ಹಾಗೆ ಇನ್ನು ಮುಂದೆ ಇಲ್ಲಿ ತಮ್ಮನ್ನ ಯಕ್ಷಗಾನದ ಮೂಲಕ ರಂಜಿಸ್ಲಿಕ್ಕಿರುವಂತಹ ಶ್ರೀ ಮಹಾಲಿಂಗೇಶ್ವರ ಯಕ್ಷಗಾನ ಮಂಡಳಿ ಮಕ್ಕಿ ದೇವಸ್ಥಾನ ಇಲ್ಲಿನ ಕಲಾವಿದರಿಂದ ಭಸ್ಮಾಸುರ ಮೋಹಿನಿ ನಡೆಯಲಿಕ್ಕಿದೆ. ಈ ಒಂದು ಯಕ್ಷಗಾನಕ್ಕೆ ನಿರ್ದೇಶನವನ್ನ ನೀಡಿದಂತಹ ನಮ್ಮವರೇ ಆಗಿರುವಂತಹ ಪ್ರಶಾಂತ್ ಮಯ್ಯ ದಾರಿಮಕ್ಕಿ ದಯವಿಟ್ಟು ವೇದಿಕೆಗೆ ಬರಬೇಕಾಗಿ ಮೂಲಕ ಕೇಳಿಕೊಳ್ತಾ ಇದ್ದೇನೆ. ಪ್ರಶಾಂತ್ ಮಯ್ಯರು ದಾರಿಮಕ್ಕಿ,
ತಡ ತಡ ಇಲ್ಲಿತ್ತ ಮೈ ಇದಿಲ್ಲಿತ್ತ.
ಪ್ರಶಾಂತ್ ಮಯ್ಯರು ದಾರಿಮಕ್ಕಿ ದಯವಿಟ್ಟು ವೇದಿಕೆಗೆ ಬರಬೇಕು.
ಕ್ವಿಕ್ ಸೆಟ್ಟಿಂಗ್ ಅಂತ ಇತ್ತು ಕಣ, ಮ್ಯಾಲ್ ಓಪನ್ ಮಾಡಿ ಹಿಂಗೆ ಸ್ಕ್ರೀನ್.
ಹಾ.
ಕ್ವಿಕ್ ಸೆಟ್ಟಿಂಗ್ ಅಂತ ಇತ್ತು ಅಲ್ಲ.
ಇಷ್ಟೊತ್ತು ಗೊಂಬೆ ಆಟವನ್ನ ನಡೆಸಿಕೊಟ್ಟಂತವರಿಗೆ ನಮ್ಮ ಒಂದು ದೇವಸ್ಥಾನದ ವತಿಯಿಂದ ಮತ್ತೊಮ್ಮೆ ಮಗದೊಮ್ಮೆ ಅಭಿನಂದನೆಯನ್ನ
ಎಲ್ಲಿ ಎಲ್ಲಿ?
ಅಯ್ಯವ, ನಿನ್ ಮೈಗಿದ್ದು ಮೊಬೈಲ್ ಬಿಸಿ ಐತಲ್ಲ.
ಸಲ್ಲಿಸ್ತಾ ಇದ್ದೇವೆ.
ಕ್ವಿಕ್ ಸೆಟ್ಟಿಂಗ್ ಅಂತ ಇತ್ತು.
ಅದು ಲೈವ್ ಮಾಡ್ರಿ ಬೇಗ.
ಕ್ವಿಕ್ ಸೆಟ್ಟಿಂಗ್ ಅಂತ ಎಲ್ಲಿತ್ತು?
ಇದೀಗ ನಮ್ಮೂರಿನ ಕಲಾ ಪ್ರತಿಭಾವಂತರಿಂದ
ಕ್ವಿಕ್
ಇಲ್ಲ.
ಯಕ್ಷಗಾನ ಭಸ್ಮಾಸುರ ಮೋಹಿನಿ ಎನ್ನುವಂತಹ ಒಂದು ಸುಂದರ ಪ್ರಸಂಗವನ್ನ ಮಕ್ಕಳು ನಿಮ್ಮ ಮುಂದೆ ಸಾದರಪಡಿಸಲಿಕ್ಕಿದ್ದಾರೆ.
ಇದು ಮಾಡಿ ಕಡೆ ಇದೆ. Quick swipe down from the top of the screen to open the quick setting panel.
ಪ್ರತಿಭಾವಂತ ಮಕ್ಕಳಿಂದ ಇದೀಗ ನಿಮ್ಮ ಮುಂದೆ Yakshagana Bhasmasura Mohini. ದಯವಿಟ್ಟು ಇದೊಂದು ಒಂದು ತಾಸಿನ ಯಕ್ಷಗಾನ ಆಗಿರೋದ್ರಿಂದ ಎಲ್ಲರೂ ನೋಡಿ ಮಕ್ಕಳಿಗೆ ಪ್ರೋತ್ಸಾಹವನ್ನ ಕೊಡಬೇಕು.
For the portrait or show blocks with and it might say.
ಹಾಗೆ.